ಮಲ್ಪೆಯ ಪ್ರವಾಸಿ ತಾಣಕ್ಕೆ ತೆರಳಲು ಹೆದ್ದಾರಿ ಕಾಮಗಾರಿಯಿಂದ ತೊಂದರೆ. ಏನೇನಾದರೂ ನಾವು ಒಳ ರಸ್ತೆಯಾಗಿ ಸಾಗೋಣ ಅಂತ ಹೇಳ್ಕೊಂಡ್ರೆ ರಸ್ತೆಯಲ್ಲಿ ಹೊಂಡಗಳು. Udupi ಯಲ್ಲಿ ಸುಂದರ ಪ್ರವಾಸಿ ತಾಣಗಳಿದ್ದರೂ ಕೂಡ ಅಸಮರ್ಪಕ ಸಂಪರ್ಕ ರಸ್ತೆಯಿಂದ ಪ್ರಯಾಣಕ್ಕೆ ಅಡ್ಡಿ.
ಕೃಷ್ಣನಗರಿ Udupi ಗೆ ಬಹಳ ಜನರು ಅನೇಕ ಕಡೆಗಳಿಂದ, ದೂರದ ಊರುಗಳಿಂದ ಶ್ರೀಕೃಷ್ಣನ ದರ್ಶನಕ್ಕಾಗಿ ಆಗಮಿಸುತ್ತಾರೆ. ಅದೇ ರೀತಿ ಪ್ರವಾಸಿ ತಾಣಗಳಿಗೂ ಭೇಟಿ ನೀಡುತ್ತಾರೆ. ಅದರಲ್ಲೂ ಮಲ್ಪೆ ಬೀಚ್ನಲ್ಲಿ ತಮ್ಮವರೊಡನೆ ಸುಂದರ ಕ್ಷಣಗಳನ್ನು ಕಳೆದು ರಿಲ್ಯಾಕ್ಸ್ ಆಗಲು ಬರುವವರ ಸಂಖ್ಯೆಯೂ ಹೆಚ್ಚಿದೆ. ಗುರಿ ಮಾತ್ರವೇ ಉತ್ತಮವಾಗಿದ್ರೆ ಸಾಲದು, ಪ್ರವಾಸಿ ತಾಣಕ್ಕೆ ತೆರಳುವ ಮಾರ್ಗವೂ ಉತ್ತಮವಾಗಿದ್ದಾಗ ಮಾತ್ರ ಪ್ರವಾಸಿಗರನ್ನು ಆ ತಾಣ ಆಕರ್ಷಿಸುತ್ತದೆ. ಇದಾಗಲೇ ಮಲ್ಪೆ ತೆರಳುವ ಹೆದ್ದಾರಿ ಕಾಮಗಾರಿ ನಡೆಯುತ್ತಿದ್ದು, ಸ್ಥಳೀಯರಿಗೂ ಅನೇಕ ಕಡೆಗಳಿಂದ ಬರುವ ಪ್ರವಾಸಿಗರಿಗೂ ರಸ್ತೆ ಸಂಚಾರ ಕಷ್ಟಕರವಾಗಿದ್ದು, ಹರಸಾಹಸದಿಂದ ಮಲ್ಪೆಗೆ ನೇರ ಮಾರ್ಗದಿಂದ ತೆರಳುತ್ತಿದ್ದಾರೆ. ಇದರ ಬೆನ್ನಲ್ಲೇ ಉಪರಸ್ತೆಗಳು ಕೂಡ ಹೊಂಡ ಗುಂಡಿಗಳಿಂದ ಕೂಡಿದ್ದು ಪ್ರಯಾಣಿಕರು ಹೈರಾಣಾಗಿದ್ದಾರೆ. ಮಲ್ಪೆಯ ಪ್ರವಾಸಿ ತಾಣಕ್ಕೆ ತೆರಳುವ ಮುಖ್ಯ ಮಾರ್ಗವೆಂದರೆ ಒಂದು ಆದಿವುಡುಪಿ ಕೊಡವೂರು, ಇನ್ನೊಂದು ಮಲ್ಪೆ ಕೊಡವೂರು ರಸ್ತೆ. ಆದಿವುಡುಪಿ ಕೊಡವೂರು ಮಾರ್ಗವಾಗಿ ತೆರಳುವ ರಸ್ತೆ ಹೊಂಡ ಗುಂಡಿಗಳಿಂದ ಕೂಡಿದ್ದು ರಸ್ತೆ ಸಂಚಾರಕ್ಕೆ ಅಸಾಧ್ಯವಾಗುವಂತಿದೆ. ರಸ್ತೆ ಮಾರ್ಗ ಚಿಕ್ಕದಾದ್ರೂ ಸ್ವಲ್ಪ ಯಾಮಾರಿದ್ರೂ ಕೂಡ ರಸ್ತೆ ಇಕ್ಕಲಕ್ಕೆ ಬೀಳೋದು ಗ್ಯಾರಂಟಿ. ನಗರಸಭೆಯ ಗಮನಕ್ಕೂ ಬಂದ್ರೂ ನಗರಸಭೆ ರಸ್ತೆ ಅಭಿವೃದ್ಧಿಗೆ ಕಾಂಕ್ರೀಟೀಕರಣಕ್ಕೆ ಮಾತ್ರ ಮೌನ ವಹಿಸಿದೆ.
ಒಟ್ಟು ಡಾಮರ್ ರಸ್ತೆ ಅಂದ ಕೂಡಲೇ ಅದು ಈ ಮಳೆಗಾಲದಲ್ಲಿ ನಮ್ಮ ಕರಾವಳಿ ಭಾಗದಲ್ಲಿರುವಂಥ ಪ್ರದೇಶ, ಮಳೆಗಾಲದಲ್ಲಿ ಅನೇಕ ನೀರು ನಿಲ್ಲುವಂಥ ಜಾಗದಲ್ಲಿ ಅದು ಸ್ವಾಭಾವಿಕವಾಗಿ ಮಳೆಯ ಸಂದರ್ಭದಲ್ಲಿ ಅದು ಹಾಳಾಗುವಂಥದ್ದು ನಮ್ಗೆ ಗೊತ್ತಿದೆ. ಅದೇ ರೀತಿ ಈಗ ಉದಾಹರಣೆಗೆ ನೀವು ಹೇಳಿರುವಂಥ ಮಾರ್ಗವನ್ನು ತಗೊಂಡೋದರೆ ಕೊಡವೂರು ವಾಡಿಗೆ ಕಣ್ಮುಂದೆ ಇಟ್ಕೊಂಡು ಹೇಳುವಬೇಕಂತಾದರೆ ಒಂದೆರಡು ಮೂರು ಕಡೆ ಅದು ಹೊಂಡ ಬೀಳುವಂಥದ್ದಾಗಿದೆ. ಅದನ್ನು ದುರಸ್ತಿಗೋಸ್ಕರ ಅದು ಯಾವ ರೀತಿಯಲ್ಲಿ ಹೊಂಡ ಬಿದ್ದಿದೆ ಅಂದರೆ, ಒಂದನೇದು ಈ ವರಾಹಿ ಯೋಜನೆ ಏನಿದೆ, ಆ ಯೋಜನೆ ಬರುವಾಗ ಒಂದು ಪೈಪ್ಲೈನ್ ಇರ್ಬೋದು ಅಥವಾ ಪೈಪ್ ಕ್ರಾಸ್ ಆಗಿ ಅಗದಿರುವಂಥ ಸಂದರ್ಭ ಇರ್ಬೋದು, ಅದನ್ನು ಮುಚ್ಚಲಿಕ್ಕೆ ಒಂದು 2-3 ತಿಂಗಳು ತಗೊಳ್ತಾರೆ. ಅದೇ ಮಳೆಯ ಸಂದರ್ಭದಲ್ಲಿ ದೊಡ್ಡದಾಗಿ ಹೊಂಡ ಆಗಿದೆ, ಈಗ ಹೋಗುವಂಥದ್ದು ಖಂಡಿತವಾಗಿಯೂ ಕಷ್ಟ ಇದೆ. ಅದರಲ್ಲಿ 2-3 ಹೊಂಡ ಕೆನರಾ, ನಮ್ಮ ಕೊಡವೂರು ಕೆನರಾ ಬ್ಯಾಂಕಿನ ಸಾಲ್ಮರ ಜಂಕ್ಷನ್ ಏನಿದೆ ಆ ಹೊಂಡವನ್ನು ಮುಚ್ಚಿಸುವಂಥದ್ದಾಗಿದೆ. ಇನ್ನೊಂದು ಕೊಡವೂರು ಶಂಕರನಾರಾಯಣ ದೇವಸ್ಥಾನದಿಂದ ಮಾರಿಗುಡಿ ಹೋಗುವ ರಸ್ತೆಯಲ್ಲಿ ಒಂದು ಸ್ವಲ್ಪ ಹೊಂಡ ಇದೆ ಮತ್ತು ವಿಪ್ರಶ್ರೀ ಸಭಾಭವನದ ಮುಂದುಗಡೆ ಇರುವಂಥ ಹೊಂಡವನ್ನು ಈಗ ಮುಚ್ಚಿಸುವಂಥದ್ದು ಇನ್ನೊಂದು ವಾರದಲ್ಲಿ, ಅಂದರೆ ಇವತ್ತು ತಾರೀಕು 20ನೇ ತಾರೀಕು ಅಂತ ಅನ್ಸ್ಕೊಳ್ತೀನಿ, ಇದು ಜನವರಿ 20ನೇ ತಾರೀಕು.
ನಗರದ ಪ್ರಮುಖ ಪ್ರವಾಸಿ ತಾಣಗಳನ್ನು ಸೇರುವ ರಸ್ತೆಯ ಗತಿಯೇ ಈ ರೀತಿಯಾದರೆ ಉಳಿದ ರಸ್ತೆಗಳ ಅಭಿವೃದ್ಧಿ ಕನಸು ಮಾತ್ರ ಎಂಬ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ದೂರ ದೂರುಗಳಿಂದ ಬರುವ ಪ್ರವಾಸಿಗರದ್ದು ಒಂದು ಕಷ್ಟವಾದರೆ ಪ್ರತಿನಿತ್ಯ ಇದೇ ದಾರಿಯಲ್ಲಿ ಸಂಚರಿಸುವ ಸ್ಥಳೀಯರು ಪ್ರತಿದಿನ ನರಕಯಾತನೆ ಅನುಭವಿಸಬೇಕಾದ ಸ್ಥಿತಿ ಇದೆ. ಈ ರಸ್ತೆ ಅಭಿವೃದ್ಧಿಗಾಗಿ ಟೆಂಡರ್ ಪ್ರಕ್ರಿಯೆ ನಡೆದಿದ್ದು, ಇನ್ನಾದರೂ ಈ ರಸ್ತೆ ಕಾಂಕ್ರೀಟ್ ಭಾಗ್ಯ ಕಂಡು ನೆಮ್ಮದಿಯಿಂದ ಸಂಚರಿಸುವಂತಾಗಬಹುದು ಎಂದು ಈ ಭಾಗದ ಜನರು ನಿಟ್ಟುಸಿರು ಬಿಟ್ಟಿದ್ರು. ಆದರೆ ಇನ್ನೂ ಕಾಮಗಾರಿ ಆರಂಭಗೊಂಡಿಲ್ಲ.
ಇನ್ನೂ ಒಂದು ವಾರದಲ್ಲಿ ಅದನ್ನು ಮುಚ್ಚಿಸುವಂಥದ್ದಕ್ಕೆ ಟೆಂಡರ್ ಆಗಿದೆ. ಅದನ್ನು ಖಂಡಿತವಾಗಿಯೂ ಕೊಡವೂರು ವಾರ್ಡ್ನಲ್ಲಿರುವಂಥದ್ದು ಏನಿದೆ ಅದನ್ನು ಮುಚ್ಚಿಸುವಂಥದ್ದು ನಗರಸಭೆಯಲ್ಲಿ ಇದು ಟೆಂಡರ್ ಇಟ್ಟುಕೊಂಡು ಮಾಡುವಂಥದ್ದಾಗಿದೆ. ಇದು ಯಾಕೆ ಲೇಟ್ ಅಂತ ಬಂದಾಗ, ಈಗ ಉದಾಹರಣೆಗೆ ಯಾಕೆ ಲೇಟ್ ಅಂತ ಬಂದಾಗ, ಯಾಕೆ ತಡ ಆಗಿದೆ ಅಂತ ಬಂದಾಗ, ಯಾವುದೇ ಕಾಮಗಾರಿ ಆಗಬೇಕು ಅಂತಾದರೂ ಅದು ಟೆಂಡರ್ ಮುಖಾಂತರ, ಅದು ಟೆಂಡರ್ ಕರೆದು ಅದಾದಮೇಲೆ ಅದಕ್ಕೆ ಎಸ್ಟಿಮೇಟ್ ಇಟ್ಟು ಅದಾದಮೇಲೆ ಆ ರೀತಿಯ ಒಂದು ಪ್ರಕ್ರಿಯೆ ಇರುವಂಥದ್ದು. ಆದ್ದರಿಂದ ಒಂದು ಸ್ವಲ್ಪ ಲೇಟ್ ಆಗಿದೆ ಅನ್ನೋದನ್ನು ಒಪ್ಪಿಕೊಳ್ತೀನಿ. ಖಂಡಿತವಾಗಿ ಇದನ್ನು ಕ್ಲಿಯರ್ ಮಾಡುವಂಥದ್ದನ್ನು ಮಾಡ್ತೀನಿ. ಒಂದು ರೋಡು ಅಗಲ ಆಗಬೇಕು, ಅಭಿವೃದ್ಧಿ ಆಗಬೇಕು ಅಂತಾದರೆ ಯಾರು ಅದಕ್ಕೆ ಸಹಕಾರ ಕೊಡಬೇಕು ಅಂತಾದರೆ ಮೊದಲನೇದು ಅನುದಾನ ಅಲ್ಲ, ಮೊದಲನೇದು ಅಲ್ಲಿಯ ಸ್ಥಳೀಯವಾಗಿರುವಂಥ ನಿವಾಸಿಗಳು, ಮುಂದಿನ ರಸ್ತೆಯಲ್ಲಿ ಯಾರು ಇರ್ತಾರೆ ಅವರು ಜಾಗವನ್ನು ಕೊಟ್ಟಾಗ ಅಲ್ಲಿಯ ಸ್ಥಳೀಯ ಆಡಳಿತ ಅಂದರೆ ನಗರಸಭೆ ಅದಕ್ಕೆ ಅನುದಾನವಿಟ್ಟು ರಸ್ತೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಕೊಡವೂರು ವಾರ್ಡ್ನಲ್ಲಿ ಆ ರೀತಿಯಲ್ಲಿ ಯಾವುದೋ ಇಕ್ಕಟ್ಟಿನ ಪ್ರದೇಶ ಇಲ್ಲ ಅಂತ ಅನಿಸ್ತದೆ. ಯಾಕಂದರೆ ಕೊಡವೂರು ವಾರ್ಡ್ನಲ್ಲಿ ವಿಪ್ರಶ್ರೀಯ ಏನೋ ಮುಂದುಗಡೆ ಮತ್ತು ಕೊಡವೂರು ಸೊಸೈಟಿಯ ಮುಂದುಗಡೆ ಇರುವಂಥ ಮಾರ್ಗವನ್ನು ಈಗಲೇ ಅಲ್ಲಿಗೆ ಮನವರಿಕೆ ಮಾಡಿ ಅಗಲ ಮಾಡುವಂಥದ್ದಾಗಿದೆ. ಈಗ ಕೊಡವೂರು ವಾರ್ಡ್ನಲ್ಲಿ ತುಂಬ ಇಕ್ಕಟ್ಟಾಗಿರುವಂಥ ಪ್ರದೇಶ ಇಲ್ಲ, ಆದ್ದರಿಂದ ಅದನ್ನು ಕ್ಲಿಯರ್ ಮಾಡಿದ್ದೇವೆ. ಈಗ ಬೇರೆ ನೀವು ಹೇಳಿದಾಗೆ ಆದಿಉಡುಪಿಯಿಂದ ಹೋಗುವಾಗ ಒಂದು ಸ್ವಲ್ಪ ಇದೆ, ಅದನ್ನು ನಾವು ಮೊನ್ನೆ ಸಾಮಾನ್ಯ ಸಭೆಯಲ್ಲೂ ಅದನ್ನು ಗಮನಕ್ಕೆ ತಂದಿದ್ದೀವಿ. ಮತ್ತೊಮ್ಮೆ ಮಾನ್ಯ ಶಾಸಕರ ಹತ್ರ ಅದನ್ನು ಇಟ್ಟು ಅದನ್ನು ಮತ್ತೆ ಮನವರಿಕೆ ಮಾಡಿ ಅವರಿಗೆ ಆ ರೋಡನ್ನು ಅಗಲೀಕರಣ ಮಾಡುವಂಥದ್ದಕ್ಕೆ ಮಾಡ್ತೀವಿ ಅನ್ನುವಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದೇದು ಇಲ್ಲ, ನನ್ನ ಲೆಕ್ಕದಲ್ಲಿ ನೀವು ಹೇಳುವಂಥ ಹೊಂಡಗಳು ಅದು ಪ್ಯಾಚ್ ವರ್ಕ್ನಲ್ಲಿ, ಅದನ್ನು ನಾನು ಹೇಳಿದಾಗೆ ಒಂದು ವಾರದಲ್ಲಿ ನಾನು ಮಾಡಿರಿಸುವಂಥದ್ದು ಖಂಡಿತವಾಗಿ ಮಾಡ್ತೇನೆ.
ಒಟ್ಟಾರೆಯಾಗಿ ಆದಿವುಡುಪಿ-ಕೊಡವೂರು ಮಾರ್ಗವಾಗಿ ಮಲ್ಪೆ ಸಂಪರ್ಕಿಸುವ ರಸ್ತೆ ಸುಗಮವಾಗಿ ಸಂಚಾರವಾಗುವಂತಾಗಲಿ ಎಂಬ ಸ್ಥಳೀಯ ಜನರ ಬೇಡಿಕೆ ಆದಷ್ಟು ಬೇಗ ಈಡೇರಲಿ. Aditya Aithal, Udupi, Daijiworld 24/7.